ಇಲ್ಲಿ ಹೊರಗಡೆ ಬಂದು ಎಲ್ಲ ರೀಲ್ಸ್ ಮಾಡಕ್ಕೆ.
ದೊಡ್ಡ ಪಂಪ್ಕಿನ್ ಸಣ್ಣ ಪಂಪ್ಕಿನ್ ಇಟ್ಕೊ ಬಂದಂಗೆ ಐತೆ.
ಹಾಯ್, ನಮಸ್ಕಾರ ಎಲ್ಲರಿಗೂ, welcome to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ಇವತ್ತು ವುಮೆನ್ಸ್ ಡೇ ಸೆಲೆಬ್ರೇಷನಿಗೆ ಬರೀ ಲೇಡೀಸ್ ಮಾತ್ರ ರೆಸ್ಟೋರೆಂಟಿಗೆ ಹೋಗ್ತಾ ಇದ್ದೀವಿ. ಸೊ ಶರತ್ ಮತ್ತು ಪ್ರಣವ್ ನನ್ನನ್ನು ಡ್ರಾಪ್ ಮಾಡೋಕ್ಕೆ ಬರ್ತಾ ಇದ್ದಾರೆ ರೆಸ್ಟೋರೆಂಟ್ವರೆಗೂ. We came to celebrate Women's Day with this beautiful pretty ladies.
Happy Women's Day. Happy Women's Day.
ನಾವು ಇವತ್ತು ಬಂದಿರೋ ರೆಸ್ಟೋರೆಂಟ್ ಕುರುಂಜಿ ಲಂಚ್ ಬಫೆಟ್ ಅಂತ. ಇದು ಬಫೆಟ್ ಆಗಿರೋದ್ರಿಂದ ಸೇಮ್ ಮದುವೆ ಮನೆಗೆ ಬಂದಂಗಿದೆ. ನಾನು ಸ್ಯಾಟರ್ಡೆ ವೆಜಿಟೇರಿಯನ್ ಆಗಿರೋದ್ರಿಂದ ಫುಲ್ ವೆಜ್.
కొంచెం రెడీగా ఉంటారు, తినేటప్పుడు నైస్ గా తింటారు కదా. Take spoon బా.
ಇವಾಗ ಎಲ್ಲ ಊಟ ಆಗಿ ವಿತೌಟ್ ಚಿಲ್ಡ್ರನ್ ಆ್ಯಂಡ್ ಹಸ್ಬೆಂಡ್ ಇಲ್ಲಿ ಹೊರಗಡೆ ಬಂದು ಎಲ್ಲ ರೀಲ್ಸ್ ಮಾಡೋಕ್ಕೋಸ್ಕರ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಇವಾಗ ನಾನು Kodubale recipeನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ನೋಡಿ, ನಾನಿವಾಗ ಒನ್ ಕಪ್ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ, rice flour, and half cup ಚಿರೋಟಿ ರವೆ ತೊಗೊಂಡಿದ್ದೀನಿ. ಇವಾಗ ಅಕ್ಕಿ ಹಿಟ್ಟು ಮತ್ತು ಚಿರೋಟಿ ರವೆ ಎರಡನ್ನೂ ಒಂದು ಪ್ಯಾನಿಗೆ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಅಂದರೆ ತುಂಬ ಏನು ಫ್ರೈ ಎಲ್ಲ ಮಾಡಬೇಕು ಆ ಥರ ಇಲ್ಲ, ಸ್ವಲ್ಪ ಬೆಚ್ಚ ಬೆಚ್ಚ ಆಗೋವರೆಗೂ ಈ ಥರ ಹುರ್ಕೊಂಡ್ರೆ ಸಾಕು. ಅಂದರೆ ತುಂಬ ಅಲ್ಲ, ಒಂದು ಟೂ ಮಿನಿಟ್ಸ್ ಅಷ್ಟೇ. ನೋಡಿ, ಇವಾಗ ಅದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ತ್ರೀ ಟೇಬಲ್ ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿ ಲೀವ್ಸ್, ಸ್ವಲ್ಪ ಕೊಬ್ಬರಿ ತುರಿ ಹಾಕ್ತಾ ಇದ್ದೀನಿ, ಮತ್ತು ಚಿಲ್ಲಿ ಪೌಡರ್. ಇವಾಗ ಇದನ್ನ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇದನ್ನ ನೋಡಿ, ಇಷ್ಟೇ ಇರೋದು. ಇವಾಗ ಒಂದು ಪ್ಯಾನಲ್ಲಿ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಎಣ್ಣೆನ ಕಾಯೋಕ್ಕೆ ಇಟ್ಟಿದ್ದೀನಿ. ಅದು ಎಣ್ಣೆ ಫುಲ್ ಕುದಿ ಬರಬೇಕು, ಅಂದರೆ ಫುಲ್ಲು ಚೆನ್ನಾಗಿ ಕಾಯಬೇಕು ಎಣ್ಣೆ. ಅದಕ್ಕಿಂತ ಫಸ್ಟು ನಾವು ಬಿಸಿ ಮಾಡಿ ಇಟ್ಕೊಂಡ್ವಲ್ಲ ಮಿಕ್ಸ್ಚರಿಗೆ ಸ್ವಲ್ಪ ಸಾಲ್ಟ್ ಹಾಕ್ತಾ ಇದ್ದೀನಿ. ನೋಡಿ, ಸಾಲ್ಟ್ನ ನೋಡಿ ಹಾಕೋಬೇಕು. ಮತ್ತು ಸ್ವಲ್ಪ ಎಳ್ಳು, ಬೇಕಾದರೆ ಸ್ವಲ್ಪ ಇಂಗುನ್ನು ಹಾಕ್ಬೋದು, ನಾನು ಹಾಕ್ತಾ ಇಲ್ಲ.
ಇಷ್ಟನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಸಾಲ್ಟು ಮತ್ತೆ ಕೂಡ ನೋಡ್ಕೋಬೇಕು ಸ್ವಲ್ಪ ಸರಿಯಾಗಿದೆಯೋ ಇಲ್ವೋ ಅಂತ. ನೋಡಿ, ಎಣ್ಣೆನ ಚೆನ್ನಾಗಿ ಕಾಯಿಸಿದ ಮೇಲೆ ಒಂದು ತ್ರೀ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಸೌಂಡ್ ಬರಬೇಕು ಹಾಕಿದ ತಕ್ಷಣ. ಕೈಯಲ್ಲಿ ಮುಟ್ಟಕ್ಕೆ ಹೋಗಬೇಡಿ, ತುಂಬ ಬಿಸಿ ಇರುತ್ತೆ. ನೋಡಿ, ಎಣ್ಣೆ ಎಷ್ಟು ಹಾಕಿದ್ದೀರಾ ಅಂತ ಚೆನ್ನಾಗಿ ಗೊತ್ತಾಗಬೇಕು. ಎಷ್ಟು ಹಾಕಬೇಕು ಅಂದರೆ ಹಿಂಗೆ ಕಟ್ಟಿದರೆ ಇದೊಂಥರ ಹಿಂಗೆ ಆಗಬೇಕು. ಈ ಥರ ಫುಲ್ ಪುಡಿ ಪುಡಿ ಥರ ಹಿಂಗೆ ನಿಲ್ಲಿಲ್ಲ ಅಂದರೆ ಮತ್ತೆ ಆಯಿಲ್ ಹಾಕೋಬೇಕು ಸ್ವಲ್ಪ. ನೋಡಿ, ಇಷ್ಟು ಬಂದರೆ ಸಾಕು, ತುಂಬ ಏನು ಹಾಕಬೇಕಾಗಿಲ್ಲ. ಸ್ವಲ್ಪ ಹಿಂಗೆ ಕಟ್ಟೋ ಥರ ಸಿಗಬೇಕು ಅಷ್ಟು ಅಷ್ಟು ಆಯಿಲ್ ಇದ್ದರೆ ಸಾಕು. ಇವಾಗ ಇದಕ್ಕೆ ನಾನು ನೋಡಿ ಗ್ರೈಂಡ್ ಮಾಡ್ಕೊಂಡಿರುವಂಥ ಮಸಾಲ ಹಾಕ್ತಾ ಇದ್ದೀನಿ. ಈ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಕಲಿಸ್ಕೊಂಡಿದ್ದಾದ್ಮೇಲೆ ಸ್ವಲ್ಪ ತಗೊಂಡು ನಿಮಗೆ ಎಷ್ಟು ಸೈಜಿಗೆ ಬೇಕೋ ಅಷ್ಟು ಸೈಜಿಗೆ ಮಾಡ್ಕೋಬೇಕು. ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಶೇಪ್ ಮಾಡಿ ಇಟ್ಕೋಬೇಕು. ಇವಾಗ ಎಲ್ಲ ಕೋಡುಬಳೆಗಳು ಆಯಿಲಿಗೆ ಹೋಗೋಕ್ಕೆ ರೆಡಿಯಾಗಿದೆ. ನೋಡಿ, ಇವಾಗ Kodubale ಎಲ್ಲ ಬೆಂದಿದೆ, ರೆಡಿಯಾಗಿದೆ. ಇದು ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂದರೆ ಈ Kodubale ನೀವೇ ಮಾಡಿದ್ದೀರಾ ಅಂತ ನೀವು ಕೂಡ ನಂಬೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಬೇಕ್ರಿಲಿ ಮಾಡಿದ ಥರನೇ ಬರುತ್ತೆ. ಸೂಪರಾಗಿ ಮಾತ್ರ ಇರುತ್ತೆ. ಇವಾಗ ಈವ್ನಿಂಗು ಪ್ರಣವ್ನ ಕರ್ಕೊಂಡು ಟಾರ್ಗೆಟಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ನನಗೆ ಮೈಂಡಲ್ಲಿ ಒಂದು ಥಾಟ್ ಇದೆ ಒಂದು ಡ್ರೆಸ್ ಬಗ್ಗೆ, ಇದೇ ಥರ ಇರಬೇಕು ಅಂತ. ಆ ಥರ ಕಲೆಕ್ಷನ್ ಇಲ್ಲೆಲ್ಲಾದರೂ ಸಿಗುತ್ತಾ ಅಂತ ನೋಡೋಕ್ಕೋಸ್ಕರ ಇಲ್ಲಿ ಬಂದಿದ್ವಿ. ಆ್ಯಂಡ್ ಪ್ರಣವ್ ಕೂಡ ಸ್ವಲ್ಪ ಓಡಾಡ್ದಂಗೆ ಆಗುತ್ತೆ ಅಂತ ಇಲ್ಲಿ ಬಿಟ್ಟಿದ್ದೀವಿ.
ದೊಡ್ಡ ಪಂಪ್ಕಿನ್ ಸಣ್ಣ ಪಂಪ್ಕಿನ್ ಇಟ್ಕೊ ಬಂದಂಗೆ ಐತೆ.
ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Happy Women's Day, bye.